ಅವರದ್ದು ಸುಂದರ ಸಂಸಾರ. ಅವರ ಸುಖ ಸಂಸಾರಕ್ಕೆ ಸಾಕ್ಷಿಯಾಗಿ ಇಬ್ಬರು ಮುದ್ದಾದ ಮಕ್ಕಳು ಕೂಡ ಇದ್ವು. ಆದ್ರೆ ಪರಪುರುಷನ ವ್ಯಾಮೋಹಕ್ಕೆ ಬಿದ್ದ ಆಕೆಯ ಸಂಸಾರ ಇದೀಗ ಮೂರಾಬಟ್ಟೆಯಾಗಿದ್ದರೆ ಪತಿ ಪ್ರಿಯಕರನಿಗೆ ಚಟ್ಟ ಕಟ್ಟಿ ಜೈಲು ಸೇರಿದ್ದಾನೆ. ಹಾಗಿದ್ರೆ ಯಾರಾತ, ಘಟನೆಗೆ ಕಾರಣ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಬ್ಯೂಟಿ ಪಾರ್ಲರ್ ಆಂಟಿ ಹಿಂದೆ ಬಿದ್ದು ಹೆಣವಾದ ವ್ಯಕ್ತಿ. ಪತಿಯಿಂದಲೇ ಬರ್ಬರವಾಗಿ ಹತ್ಯೆಯಾದ ಪ್ರಿಯಕರ. ಪತ್ನಿಯನ್ನು ಕೊಲ್ಲಲು ಹೋದವನಿಂದ ಆಕೆಯ ಜೀವ ಉಳಿಸಿತು ಪೊಲೀಸ್ ಡಾಗ್ ತುಂಗಾಟು. ಹೀಗೆ ಹೆಣವಾಗಿರುವ ಈತನ ಹೆಸರು ಸಂತೋಷ್. davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದವನು. ಸಂತೋಷ್ ಹೀಗೆ ಹೆಣವಾಗಲು ಕಾರಣ ಇದೆ. ಚನ್ನಗಿರಿ ತಾಲೂಕಿನ ಚನ್ನಪುರ ಗ್ರಾಮದ ರಂಗಸ್ವಾಮಿ ಕಳೆದ 7 ವರ್ಷಗಳ ಹಿಂದೆ ದೇವರಹಳ್ಳಿ ಗ್ರಾಮದ ರೂಪಾ ಎಂಬಾಕೆಯನ್ನ ಪ್ರೀತಿಸಿ ಮದುವೆಯಾಗಿದ್ದ. ರೂಪಾ ಸಂತೆಬೆನ್ನೂರಿನಲ್ಲಿ ಬ್ಯೂಟಿ ಪಾರ್ಲರ್ ನಡೆಸುತ್ತಿದ್ದರೆ ರಂಗಸ್ವಾಮಿ ಚನ್ನಪುರ ಗ್ರಾಮದಲ್ಲಿ ಎಗ್ ರೈಸ್ ಅಂಗಡಿ ಇಟ್ಟುಕೊಂಡಿದ್ದ. ಆದರೆ ರೂಪಾಳಿಗೆ ಮೃತ ಸಂತೋಷ್ನೊಂದಿಗೆ ಲವ್ವಿ ಡವ್ವಿ ಇತ್ತು. ಈ ಬಗ್ಗೆ ರಂಗಸ್ವಾಮಿಗೆ ವಿಷಯ ತಿಳಿದು ರಂಗಸ್ವಾಮಿ ರೂಪಾ ಹಾಗೂ ಸಂತೋಷ್ ಇಬ್ಬರಿಗೂ ಬುದ್ಧಿ ಹೇಳಿದ್ದ. ಆದರೆ ಬುದ್ಧಿ ಮಾತು ಕೇಳದೆ ಇವರಿಬ್ಬರ ಅಕ್ರಮ ಸಂಬಂಧ ಮುಂದುವರೆದಿತ್ತು. ನಿನ್ನೆ ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ರಂಗಸ್ವಾಮಿ ಸಂತೋಷ್ನನ್ನು ಕರೆದು ಬುದ್ಧಿ ಹೇಳಿದ್ದಾನೆ. ಆಗ ಸಂತೋಷ್ ಒಪ್ಪದೇ ಇದ್ದಾಗ ರಂಗಸ್ವಾಮಿ ಸ್ನೇಹಿತರಾದ ಹನುಮಂತ ಮಹಾರುದ್ರಪ್ಪನೊಂದಿಗೆ ಬಂದು ಅಡಿಕೆ ಸುಲಿಯುವ ಮಚ್ಚಿನಿಂದ ಆತನನ್ನು ಕೊಚ್ಚಿ ಕೊಲೆ ಮಾಡಿದ್ದಾನೆ. ಸಂತೋಷ್ನನ್ನು ಕೊಲೆ ಮಾಡಿದ ಬಳಿಕ ರಂಗಸ್ವಾಮಿ ಪತ್ನಿ ರೂಪಾಳನ್ನು ಕೊಲೆ ಮಾಡಲೆಂದು ಚನ್ನಪುರ ಗ್ರಾಮಕ್ಕೆ ತೆರಳಿದ್ದಾನೆ. ವಿಷಯ ತಿಳಿಯುತ್ತಿದ್ದಂತೆ ಸಂತೆಬೆನ್ನೂರು ಪೊಲೀಸರು ಚನ್ನಪುರ ಗ್ರಾಮಕ್ಕೆ ಹೋಗಿದ್ದಾರೆ. ಅಷ್ಟೊತ್ತಿಗಾಗಲೇ ಪೊಲೀಸ್ ಇಲಾಖೆಯ ಇಂಟೆಲಿಜೆಂಟ್ ಡಾಗ್ ತುಂಗಾಟು ಆರೋಪಿಯ ಜಾಡು ಹಿಡಿದು ಚನ್ನಪುರ ಗ್ರಾಮಕ್ಕೆ ಹೊರಟಿತ್ತು. ಪೊಲೀಸರು ಸ್ಥಳಕ್ಕೆ ಹೋದಾಗ ರಂಗನಾಥ ರೂಪಾಳ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡುತ್ತಿದ್ದು, ಕೂಡಲೇ ಪೊಲೀಸರು ಆತನನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ಪತ್ನಿ ರೂಪಾ ಸಂತೋಷ್ನೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದು, ಈ ಬಗ್ಗೆ ಸಾಕಷ್ಟು ಬಾರಿ ಬುದ್ಧಿ ಹೇಳಿದರೂ ಕೇಳಲಿಲ್ಲ. ಇದರಿಂದ ಆಕ್ರೋಶಗೊಂಡು ಸಂತೋಷ್ನನ್ನು ಕೊಲೆ ಮಾಡಿದ್ದು, ರೂಪಾಳನ್ನು ಕೊಲೆ ಮಾಡಲೆಂದು ಚನ್ನಪುರ ಗ್ರಾಮಕ್ಕೆ ಬಂದಿದ್ದಾಗಿ ರಂಗಸ್ವಾಮಿ ಪೊಲೀಸರ ಬಳಿ ಒಪ್ಪಿಕೊಂಡಿದ್ದಾನೆ. ಮನೆಗೆ ಆಧಾರವಾಗಿದ್ದ ಸಂತೋಷ್ನನ್ನು ಕಳೆದುಕೊಂಡು ಇದೀಗ ಕುಟುಂಬ ಅನಾಥವಾಗಿದೆ. ಸಂತೋಷ್ ಗಾರೆ ಕೆಲಸ ಮಾಡುತ್ತಿದ್ದು, ಮನೆಯ ಜವಾಬ್ದಾರಿ ಆತನ ಮೇಲಿತ್ತು. ತಂದೆ ಸಾವನ್ನಪ್ಪಿದ್ದು, ಕಳೆದ 7 ತಿಂಗಳ ಹಿಂದೆ ಅಣ್ಣ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದು, ವಯಸ್ಸಾದ ತಾಯಿ, ಅತ್ತಿಗೆ ಹಾಗೂ ಅಣ್ಣನ ಮಕ್ಕಳನ್ನ ಸಾಕಬೇಕಾದ ಜವಾಬ್ದಾರಿ ಸಂತೋಷ್ ಮೇಲಿತ್ತು.
ಗಾರೆ ಕೆಲಸ ಮಾಡಿ ಸಂತೋಷ್ ಜೀವನ ನಿರ್ವಹಣೆ ಮಾಡುತ್ತಿದ್ದ. ಆದರೆ ಇದೀಗ ಸಂತೋಷ್ ಕೊಲೆಯಾಗಿರುವುದು ಕುಟುಂಬಸ್ಥರಿಗೆ ಬರಸಿಡಿಲು ಬಡಿದಂತಾಗಿದ್ದು, ಇದೀಗ ಕುಟುಂಬ ನಿರ್ವಹಣೆ ಹೇಗೆ ಎಂಬ ಚಿಂತೆ ಕುಟುಂಬಸ್ಥರಿಗೆ ಕಾಡುತ್ತಿದ್ದರೆ, ಇತ್ತ ಸಂತೋಷ್ ಸಾವಿಗೆ ನ್ಯಾಯ ಕೊಡಿಸಬೇಕು, ಕೊಲೆ ಮಾಡಿದ ರಂಗನಾಥ್ಗೆ ತಕ್ಕ ಶಿಕ್ಷೆ ಆಗಬೇಕೆಂದು ಸಂತೋಷ್ ತಾಯಿ, ಸಂಬಂಧಿಕರು ಕಣ್ಣೀರು ಹಾಕುತ್ತಿದ್ದಾರೆ. ಒಟ್ಟಿನಲ್ಲಿ ಇದೀಗ ಅನೈತಿಕ ಸಂಬಂಧದಿಂದ ಸಂತೋಷ್ ಸಾವನ್ನಪ್ಪಿದ್ದರೆ, ರೂಪ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರೆ, ಇತ್ತ ರಂಗಸ್ವಾಮಿ ಜೈಲು ಸೇರಿದ್ದಾನೆ. ಆದರೆ ಏನು ತಪ್ಪು ಮಾಡದ ಮಕ್ಕಳು ಇದೀಗ ಅನಾಥವಾಗಿರೋದಂತೂ ಸತ್ಯ.